News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಆಲ್ರೆಡಿ ಒಂದು ಕಡೆಯಿಂದ ಕ್ಯಾನ್ವಾಸ್ ಮಾಡ್ಕೊ ಬರ್ತಾ ಇದ್ದಾರೆ. ಅಂದರೆ ನನಗೆ ಜೆ ಡಿ ಎಸ್ ನಾಯಕರು ಹೇಳಿದ್ದಾರೆ, ಭಾರತೀಯ ಜನತಾ ಪಕ್ಷದ ನಾಯಕರು ಕೂಡ ಈಗ ನನಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ನಾನೇ ಇಲ್ಲಿ ಕ್ಯಾಂಡಿಡೇಟ್ ಅಂತ ಫಿಕ್ಸ್ ಆದಂಗೆ ಅವರು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ ಯಾರು, ಸುಧಾಕರ್ ಅವರು. ಆದರೆ ಅದೇ ಟೈಮಲ್ಲಿ ಎಸ್ ಆರ್ ವಿಶ್ವನಾಥ್ ಅವರ ಮಗ ಅಲೋಕ್ ಕ್ಯಾಂಡಿಡೇಟ್ ಅಂತ ಎಸ್ ಆರ್ ವಿಶ್ವನಾಥ್ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಸುಧಾಕರ್ ಅವ್ರಿಗೆ ಯಾರು ಹೇಳಿದ್ದು? ಜೆ ಡಿ ಎಸ್ ಅವ್ರು ಕೊಡ್ತೀನಿ ಅಂತ ಹೇಳಿದ್ರ? ಮೋಸ್ಟ್ಲಿ ಅವ್ರು ಜೆ ಡಿ ಎಸ್ ಪಾರ್ಟಿ ಅವರು ಇರಬೇಕು, ಬಿಜೆಪಿ ಅವರಲ್ಲ. ನಾನು ಬಿಜೆಪಿ ಅವನು, ಹಾಗಾಗಿ ನನಗೆ ನನ್ನ ಹೈಕಮಾಂಡ್ ಹೇಳಿದೆ ಟಿಕೆಟ್ ಕೊಡುತ್ತೆ ಅಂತ ಅನ್ನೋ ಇದರಲ್ಲಿ ಇವರಿಬ್ಬರ ನಡುವೆ ಕಿತ್ತಾಡಿ ಕಿತ್ತಾಡಿ ಅಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಇವರಿಗೇ ಗೊತ್ತಿಲ್ಲದಂತೆ, ಇವರಿಗೇ ಗೊತ್ತಿಲ್ಲ, ಇಬ್ಬರಿಗೂ ಕೂಡ ಎಸ್ ಆರ್ ವಿಶ್ವನಾಥ್ಗಿರ್ಬೋದು ಅಥವಾ ಸುಧಾಕರ್ಗಿರ್ಬೋದು, ಇವರಿಬ್ಬರ ನಡುವೆ ಮತ್ತೊಬ್ಬ ಹೊಸ ಕ್ಯಾಂಡಿಡೇಟ್ನ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ರೆಡಿ ಮಾಡಿದೆ. Surprise ಕ್ಯಾಂಡಿಡೇಟ್ ಇವರಿಗೆ, ಇವ್ರಿಗೊಂಥರ ಅಚ್ಚರಿ, ಇವ್ರು ನಿಲ್ತಾರ, ಇವ್ರು ನಿಲ್ಲ, ಇವ್ರಿಗೆ ಟಿಕೆಟ್ ಕೊಡುತ್ತಾ ಭಾರತೀಯ ಜನತಾ ಪಕ್ಷ ಅಂತ ಅಂತ ಒಂದು ಸರ್ಪ್ರೈಸ್ ಕ್ಯಾಂಡಿಡೇಟ್ನ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ತಂದು ನಿಲ್ಲಿಸ್ಲಿಕ್ಕೆ ಹೊರಟಿದೆ ಭಾರತೀಯ ಜನತಾ ಪಕ್ಷ. ವೀಕ್ಷಕರೇ, ಇದೆಲ್ಲದರ ನಡುವೆ ಕಾಂಗ್ರೆಸ್ ಇಂದ ಈಗ ಏನು ರಕ್ಷಾರಾಮಯ್ಯ ಅವರ ಹೆಸರು ಕೇಳಿ ಬರ್ತಾ ಇದೆ. ರಕ್ಷಾರಾಮಯ್ಯ ಅಥವಾ ಕಾಂಗ್ರೆಸ್ ಯಾರೇ ನಿಂತರೂ ಕೂಡ ಏನು ಬಚ್ಚೇಗೌಡರಿದ್ದಾರೆ, ಬಚ್ಚೇಗೌಡರು ಈ ಸರಿ ನಾನು ನಾನು ಚುನಾವಣೆಗೆ ನಿಲ್ಲಲ್ಲ ಅಂತ ಆಲ್ರೆಡಿ ತೀರ್ಮಾನ ಮಾಡಿ ಆಗಿದೆ, ನಾನು ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳ್ತಿದ್ದಾರೆ. ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಜೊತೆಗೆ ಭಾರತೀಯ ಜನತಾ ಪಕ್ಷದ ಧೋರಣೆಗಳನ್ನ ತೀವ್ರವಾಗಿ ವಿರೋಧಿಸಿದಂತ ಬಚ್ಚೇಗೌಡರು ಕಾ ಯಾರಿಗೆ ಯಾರನ್ನ ಬೆಂಬಲಿಸ್ತಾರೆ ಅಂತ ಒಂದು ಮೂಲಗಳ ಪ್ರಕಾರ ಇದು ಚುನಾವಣೆ ಅನ್ವನ್ಸ್ ಆದ ತಕ್ಷಣನೇ ಬಚ್ಚೇಗೌಡರು ಕಾಂಗ್ರೆಸ್ ಸೇರ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಸೇರಿ ಅವರು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅದೆಲ್ಲದರ ನಡುವೆ ಭಾರತೀಯ ಜನತಾ ಪಕ್ಷ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಚಿಕ್ಕಬಳ್ಳಾಪುರವನ್ನ ಗೆಲ್ಲೋದಾದ್ರೆ ಯಾವ ತರ ಗೆಲ್ಲಬೇಕು, ಜಾತಿ ಆಗ್ಬೇಕಾ, ಹಣ ಆಗ್ಬೇಕಾ, ಅಥವಾ ಬೇರೆ ಏನಾಗಬೇಕು, ಯಾವ ಯಾವ ರೂಟಲ್ಲಿ ಹೋದ್ರೆ ನಾವು ಚಿಕ್ಕಬಳ್ಳಾಪುರವನ್ನ ಗೆಲ್ಬಹುದು ಅನ್ನೋ ತೀರ್ಮಾನವನ್ನ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಯೋಚನೆಯನ್ನ ಮಾಡ್ತಾ ಇದೆ. ಆ ಯೋಚನೆಗಳೇನು, ಯಾರಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ, ಅಲ್ಲಿ ಜಾತಿ ಎಷ್ಟು ವರ್ಕ್ ಮಾಡುತ್ತೆ ಚಿಕ್ಕಬಳ್ಳಾಪುರದಲ್ಲಿ, ಈ ಎಲ್ಲ ವಿಷಯವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರು ದೇವಮೂಲೆಯಿಂದ ಆರಂಭಿಸಿದ್ದಾರಂತೆ ಪ್ರಚಾರವನ್ನ, ನಾನೇ ಕ್ಯಾಂಡಿಡೇಟ್ ಅಂತ. ಅವರಿಗೆ ಪ್ರಚಾರವನ್ನು ಆಲ್ರೆಡಿ ಮಾಡ್ತಾ ಇದ್ದಾರೆ. ನಾನೇ ಕ್ಯಾಂಡಿಡೇಟ್, ನನಗೆ ಮತ ಹಾಕಿ, ನನಗೆ ಮತ ಕೊಡಿ, ಈ ಸರಿ ಒಂದು ಅವಕಾಶ ಮಾಡಿಕೊಡಿ ನನಗೆ, ವಿಧಾನಸಭಾ ಚುನಾವಣೆಯಲ್ಲಿ ನಾನು ಸೋಲಿಸಿದ್ದೀರಾ, ಕೊನೆ ಪಕ್ಷ ಈ ಚುನಾವಣೆಯಲ್ಲಾದ್ರೂ ಗೆಲ್ಸಿ ನನ್ನನ್ನು ಅನ್ನೋ ಒಂದು ಮಾತನ್ನು ಹೇಳ್ಕೊಂಡು ಪ್ರಚಾರವನ್ನು ಆರಂಭಿಸಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಎಸ್ ಆರ್ ವಿಶ್ವನಾಥ್ ಕೂಡ ಸುಮ್ಮನೆ ಕೂತಿಲ್ಲ. ನನ್ನ ಮಗ ಕ್ಯಾಂಡಿಡೇಟ್, ನನ್ನ ಮಗ ಅಲೋಕನ್ನೇ ಈ ಬಾರಿ ಕ್ಯಾಂಡಿಡೇಟ್ ಮಾಡ್ತೇನೆ ನಾನು, ಅವರೇ ಬಿಜೆಪಿ ಹೈಕಮಾಂಡ್ ನಮಗೆ ಟಿಕೆಟ್ ಕೊಟ್ಟೇ ಕೊಡುತ್ತೆ ಅಂತ ಒಂದು ತೀರ್ಮಾನವನ್ನ ಮಾಡಿ ಅವರು ಕೂಡ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಆದ್ರೆ ಇದೆಲ್ಲದರ ನಡುವೆ ಭಾರತೀಯ ಹೈಕ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಇದಿರಲ್ಲ, ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಇವರು ಯಾರಿಗೂ ಕೂಡ ಟಿಕೆಟ್ ಕೊಡದೆ ಹೊಸ ಒಂದು ಕ್ಯಾಂಡಿಡೇಟ್ ಸೃಷ್ಟಿ ಮಾಡಿದೆ. ಯಾರಪ್ಪ ಹೊಸ ಕ್ಯಾಂಡಿಡೇಟ್ ಅಂದ್ರೆ ಅದು ಬೇರೆ ಯಾರು ಅಲ್ಲ, ಹೊಸಕೋಟೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಕ್ಕಂಥ ಬಿ ನಾಗರಾಜ್ ಅವರನ್ನ ಕಣಕ್ಕಿಳಿಸಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದೆ. ಕಾರಣ ಏನಂದ್ರೆ ಎಂ ಟಿ ಬಿ ನಾಗರಾಜ್ ಒಬ್ಬ ಉದ್ಯಮಿ, ತುಂಬಾ ಹಣವಂತ, ಹಣಬಲ ಇದೆ, ಹೋರಾಟ ಮಾಡ್ತಕ್ಕಂಥ ಶಕ್ತಿ ಕೂಡ ಇದೆ. ಆದ್ರೆ ಈಗಾಗಲೇ ಅವರು ಭಾರತೀಯ ಜನತಾ ಪಕ್ಷಕ್ಕೆ, ಕಾಂಗ್ರೆಸ್ ಅನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷವನ್ನ ಸೇರಿದ ನಂತರ ಇದುವರೆಗೆ ಎರಡು ಚುನಾವಣೆಗಳನ್ನು ಸೋತಿದ್ದಾರೆ ಎಂ ಟಿ ಬಿ ನಾಗರಾಜ್. ಆದ್ದರಿಂದಲೇ ಎಂ ಟಿ ಬಿ ನಾಗರಾಜ್ ಅವರಿಗೆ ಅಂತಿಮ ಚುನಾವಣೆ ಇದು ಅಂತ ಹೇಳ್ಬಿಟ್ಟು ಅವರಿಗೆ ಬಿ ಫಾರ್ಮ್ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಕಾರಣ ಏನಂದ್ರೆ ಹಣವನ್ನು ಖರ್ಚು ಮಾಡ್ತಾರೆ. ಜೊತೆಗೆ ಇನ್ನೊಂದೇನಿಲ್ಲಿ ವಿಶೇಷ ಅಂದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಜಾತಿ ವರ್ಕ್ ಆಗಿಲ್ಲ. ನಾವು ತಿಳಿದಾಗೆ ಅಲ್ಲಿ ಆರ್ ಎಲ್ ಜಾಲಪ್ಪ ಅವರು ಗೆದ್ದಿದ್ರು. ಆರ್ ಎಲ್ ಜಾಲಪ್ಪ ಈಡಿಗ ಸಮುದಾಯದ ಒಬ್ಬ ವ್ಯಕ್ತಿ. ಇಲ್ಲಿ ಈಡಿಗ ಸಮುದಾಯದ ನಾವು ಮತಗಳನ್ನು ನೋಡ್ತಾ ಹೋದ್ರೆ ಕೇವಲ ಹತ್ತು ಸಾವಿರ ಮತಗಳನ್ನು ಕೂಡ ಈಡಿಗ ಸಮುದಾಯ ದಾಟಲ್ಲ. ಅದಕ್ಕಿಂತ ಮೊದಲು ಎ ಕ- ಎ ಕೃಷ್ಣರಾವನ್ ಅವರು ಅಲ್ಲಿ ಸ್ಪರ್ಧೆಯನ್ನು ಮಾಡಿ ಗೆದ್ದಿದ್ರು. ಅಲ್ಲಿ ಆ ಕಮ್ಯುನಿಟಿ ಓಟು ಕೂಡ, ಅವರ ಏನು ಬ್ರಾಹ್ಮಣ ಕಮ್ಯುನಿಟಿ ಓಟು ಕೂಡ ಹತ್ತು ಸಾವಿರಕ್ಕಿಂತ ಹೆಚ್ಚಿಲ್ಲ. ಇನ್ನು ಅದನ್ನ ಅದರ ನಂತರ ನಾವು ಇತ್ತೀಚೆಗೆ ನೋಡಿದ್ರೆ ವೀರಪ್ಪ ಮೊಯ್ಲಿ ಕೂಡ ಆ ಕ್ಷೇತ್ರದಲ್ಲಿ ಗೆದ್ದಿದ್ರು. ಆ ವೀರಪ್ಪ ಮೊಯ್ಲಿ ಅವರು ಸವಿತಾ ಸಮಾಜಕ್ಕೆ ಸೇರ್ತಾರೆ. ಅವರ ಓಟು ಕೂಡ ಹತ್ತರಿಂದ ಹನ್ನೆರಡು ಸಾವಿರವನ್ನು ದಾಟಲ್ಲ. ಅಂತಹ ವ್ಯಕ್ತಿಗಳು ಕೂಡ ಇಲ್ಲಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಹಾಗಾಗಿ ಇಲ್ಲಿ ಜಾತಿ ಕೌಂಟ್ ಆಗಲ್ಲ. ಇಲ್ಲೇನಿದ್ರು ಹಣ ಮತ್ತು ಏನು ಅಲ್ಲಿ ಆ, ಅಭ್ಯರ್ಥಿಗಳಿದ್ದಾರೆ ಅವರು ಮಾತ್ರ ಕೌಂಟ್ ಆಗ್ತಾರೆ, ಅಲ್ಲಿ ಪಕ್ಷ ಕೌಂಟ್ ಆಗುತ್ತೆ. ಹಾಗಾಗಿ ಎಂ ಟಿ ಬಿ ನಾಗರಾಜ್ನಲ್ಲಿ ನಿಲ್ಲಿಸಿದ್ರೆ, ಜೊತೆಗೆ ಇನ್ನೊಂದೇನಂದ್ರೆ ಚಿಕ್ಕಬಳ್ಳಾಪುರವನ್ನ ಗೆಲ್ಲಬೇಕಾದ್ರೆ ಆ, ಹೊಸಕೋಟೆಯಲ್ಲಿ ಏನು ಬರ್ತದೆ, ಆ ಒಂದು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಮತಗಳು ಅತ್ಯಂತ ನಿರ್ಣಾಯಕ. ಹಾಗಾಗಿ ಆ, ಹೊಸಕೋಟೆ ಇಂದ ಎಂ ಟಿ ಬಿ ನಾಗರಾಜ್ ಅವ್ರನ್ನ ತಂದು ಕ್ಯಾಂಡಿಡೇಟ್ ಮಾಡಿದ್ರೆ ಚಿಕ್ಕಬಳ್ಳಾಪುರವನ್ನ ಸುಲಭವಾಗಿ ಗೆಲ್ಲಬಹುದು ಅನ್ನೋದು ಮೋದಿ ಮತ್ತು ಅಮಿತ್ ಶಾ ಅವರ ಎಣಿಕೆ. ಹಾಗಾಗಿ ಎಂ ಟಿ ಬಿ ನಾಗರಾಜ್ ಅವ್ರನ್ನ ಅಲ್ಲಿ ಕ್ಯಾಂಡಿಡೇಟ್ ಮಾಡಲಿಕ್ಕೆ ಫೈನಲ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಎಲ್ಲವೂ ಅಂದ್ಕೊಂಡಂತೆ ಆದ್ರೆ ಎಂ ಟಿ ಬಿ ನಾಗರಾಜ್ ಅವರು ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ. ಎಂ ಟಿ ಬಿ ನಾಗರಾಜ್ ಅವರು ಕ್ಯಾಂಡಿಡೇಟ್ ಆದ್ರೆ ನೂರಕ್ಕೆ ನೂರು ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಬಿ ಬಚ್ಚೇಗೌಡರು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿದ್ರೆ, already sitting M L A ಕೂಡ ಅಲ್ಲಿ ಕಾಂಗ್ರೆಸ್ ಬಿ ಎನ್ ಬಚ್ಚೇಗೌಡರ ಮಗ ಕಾಂಗ್ರೆಸ್ಸಲ್ಲಿದ್ದಾರೆ, ಅವರೇ ಈಗ ಅಲ್ಲಿ ಕ್ಯಾ ಶಾಸಕರಾಗಿದ್ದಾರೆ. ಹಾಗಾಗಿ ಹೊಸಕೋಟೆ ಸಂಪೂರ್ಣವಾಗಿ ನಾ ಎಂ ಟಿ ಬಿ ನಾಗರಾಜ್ ಪರವಾಗಿ ಬರುತ್ತಾ? ಇದು ಕೂಡ ಇಲ್ಲಿ ಯೋಚನೆಯನ್ನು ಮಾಡಬೇಕಾದ್ದು. ಟೋಟಲಿ ಇದರ ಬಗ್ಗೆ ಅಂತಂದ್ರೆ ಇಲ್ಲಿ ಯಾರು ಗೆಲ್ಬೋದು, ಈಗ ಗೆಲ್ಲಲಿಕ್ಕೆ ಸಾಧ್ಯ? ಎಂ ಟಿ ಬಿ ನಾಗರಾಜ್ ನಿಂತರೆ ಎರಡು ಬಾರಿ ಸೋತಿರ್ತಕ್ಕಂಥ ಒಂದು ಅನುಕಂಪ ಇದೆ, ಅದು ವರ್ಕ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ಸುಧಾಕರ್ ಅವ್ರು ಏನು ಮಾಡ್ತಾರೆ? ಯಾಕೆಂದ್ರೆ ಈಗ ಟಿಕೆಟ್ ಕೊಡಲಿಲ್ಲ ಅಂದರೆ ಸುಧಾಕರ್ ಒಂದು ಕಡೆ, ಮತ್ತೆ ಎಸ್ ಆರ್ ವಿಶ್ವನಾಥ್ ಮಗ ಒಂದು ಕಡೆ, ಇವರು ಬಂಡಾಯವನ್ನು ಹೇಳಲ್ವಾ? ಇವರು ಎಂ ಟಿ ಬಿ ನಾಗರಾಜ್ಗೆ ವಿರುದ್ಧವಾಗಿ ಕೆಲಸವನ್ನು ಮಾಡಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.